ನಮಸ್ಕಾರ, sandeep kumar hiremath. ಶ್ರೀಮಂತರಾಗಬೇಕಪ್ಪ ಅಂತ ಪ್ರತಿಯೊಬ್ಬರಿಗೂ ಒಂದು ಆಸೆ ಕನಸು ಇದ್ದೇ ಇರುತ್ತೆ. ನಾವು ಸೈಟ್ ತೊಗೊಬೇಕು, ಮನೆ ಕಟ್ಟಿಸ್ಬೇಕು, ಅಪಾರ್ಟ್ಮೆಂಟ್ ತೊಗೊಬೇಕು, ಜಮೀನು ತೊಗೊಬೇಕು, ಕಾರ್ ತೊಗೋಬೇಕು, ಬಂಗಾರ ಮಾಡ್ಕೊಬೇಕು, ಮಕ್ಕಳಿಗೆ ಒಳ್ಳೆ ಎಜುಕೇಷನ್ಸ್ ಕೊಡಿಸ್ಬೇಕು, ಮಕ್ಕಳಿಗೆ ಒಳ್ಳೊಳ್ಳೆ ಕಡೆ ವರ, ಒಳ್ಳೊಳ್ಳೆ ಕಡೆ ವಧು ನೋಡಿ ನಾವು ಮದುವೆ ಮಾಡಬೇಕು ಅನ್ನೋದು ಎಲ್ಲರ ಒಂದು ತಂದೆ ತಾಯಿ ಕನಸಿರುತ್ತೆ. ಅದೇ ರೀತಿ ಮಕ್ಕಳು ಈಗಿನ ಎಸ್ಪೆಷಲಿ ಈಗಿನ ಮಕ್ಕಳು ಸ್ಟೂಡೆಂಟ್ಸುಗಳೆಲ್ಲ ತುಂಬ ಚೆನ್ನಾಗಿ ಓದ್ತಾರೆ. ಒಳ್ಳೊಳ್ಳೆ IT BT ಸೆಕ್ಟರ್ಸುಗಳಲ್ಲೆಲ್ಲ ಲಕ್ಷಗಟ್ಟಲೆ ಸ್ಯಾಲ್ರಿಗಳೆಲ್ಲ ತೊಗೋತಾರೆ. ನಾವು ಶ್ರೀಮಂತರಾಗಬೇಕಪ್ಪ ಅಂತ ಪ್ರತಿಯೊಬ್ಬರಿಗೂ ಕನಸಿರುತ್ತೆ. ಅದಕ್ಕೆ ಜಾತಕ ಹೇಳ್ತಾ ಹೋಗುತ್ತೆ, ನಾವು ಶ್ರೀಮಂತರಾಗ್ತೀವ, ಶ್ರೀಮಂತರಾಗಲ್ಲ, ಹೈಯರ್ ಕ್ಲಾಸ್ನಲ್ಲಿ ಬದುಕ್ತೀವ, ಮಿಡ್ಲ್ ಕ್ಲಾಸಲ್ಲಿ ಬದುಕ್ತೀವ, ಲೋಯರ್ ಕ್ಲಾಸಲ್ಲಿ ಬದುಕ್ತೀವಿ ಅಂತ ಜಾತಕದಲ್ಲಿ ದಶಾಭುಕ್ತಿ ಅಂತರ್ಭುಕ್ತಿಗಳೇ ಇಂಡಿಕೇಷನ್ಸ್ ಕೊಡ್ತಾ ಹೋಗುತ್ತೆ. ಅದಕ್ಕೋಸ್ಕರ ನಾವು ಶ್ರೀಮಂತರಾಗಬೇಕಪ್ಪ, ನಮಗೆ ದುಡ್ಡಿನ ವಿಚಾರದಲ್ಲಿ ಹೇಗಿರಬೇಕಪ್ಪ ಅನ್ನುವವರು ಜಾತಕನ ಪರಿಶೀಲನೆ ಮಾಡಿಸ್ಕೊಳ್ಳಿ, ಕನ್ಸಲ್ಟೇಷನ್ ತೊಗೊಳ್ಳಿ. ಲಿಮಿಟೆಡ್ ಕನ್ಸಲ್ಟೇಷನ್ ಫೀಸುಗಳಿರುತ್ತೆ. ಕನ್ಸಲ್ಟೇಷನ್ ಫೀಸ್ ಹಾಕಿ ಫೋನ್ಪೇ ಮಾಡಿ ನೀವು ಕನ್ಸಲ್ಟೇಷನ್ನ ತೊಗೊಬೋದು. ಯಾಕೆಂದರೆ ಈ ಎಲ್ರಿಗೂ ಒಂದು ಇರುತ್ತೆ ಮನಸ್ಸಲ್ಲಿ, ನಾವು ಬದುಕಬೇಕು, ಚೆನ್ನಾಗಿ ಬದುಕಬೇಕು, ಒಳ್ಳೆ ಮನೆ ಕಟ್ಸ್ಕೊಬೇಕು, ಕಾರ್ ತೊಗೊಬೇಕು, ಬಂಗಾರ ತೊಗೊಬೇಕು, ಮಕ್ಳಿಗೆ ಹೈಯರ್ ಎಜುಕೇಷನ್ಸ್ ಮಾಡಿಸ್ಬೇಕು, ಮಕ್ಕಳೆಲ್ಲ ಲೈಫಲ್ಲಿ ಸೆಟ್ಲಾಗಬೇಕು, ನಾವು ಆರಾಮಿರಬೇಕು. ಪ್ರತಿಯೊಬ್ಬರಿಗೂ ಹುಟ್ಟಿದ ಭೂಮಿ ಮೇಲೆ ಹುಟ್ಟಿರೋ ಗಂಡು ಹೆಣ್ಣು ಪ್ರತಿಯೊಬ್ಬರಿಗೂ ಆಸೆ ಆಕಾಂಕ್ಷೆಗಳಿದ್ದೇ ಇರುತ್ತೆ. ಅದಕ್ಕೋಸ್ಕರನೇ ಜ್ಯೋತಿಷ್ಯ ಅಂತ ಇರುತ್ತೆ. ಯಾವ ರೀತಿ ನಾವು ಆಗ್ತೀವಿ, ನಮಗೆ ದುಡ್ಡು ಬರುತ್ತೋ, ನಾವು ಶ್ರೀಮಂತರಾಗ್ತೀವೋ ಇಲ್ಲ ಅನ್ನೋದು ಜಾತಕ ಪರಿಶೀಲನೆ ಮಾಡಿಸ್ಕೊಳ್ಳಿ, ನಿಮಗೆ ಗೊತ್ತಾಗುತ್ತೆ. ಲಿಮಿಟೆಡ್ ಕನ್ಸಲ್ಟೇಷನ್ ಫೀಸ್ ಇರುತ್ತೆ. ಫೀಸ್ ಹಾಕ್ಬಿಟ್ಟು ಫೋನ್ಪೇ ಮಾಡಿ ನೀವು ಕೇಳ್ಬೋದು. ನಮಸ್ಕಾರ.